ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರು ಮಾನ್ಯ ಸಚಿವರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರು ವೇದಿಕೆಗೆ ಬಂದಿದ್ದಾರೆ ಪುಷ್ಪಾರ್ಚನೆಯ ಕ್ಷಣ ಸನಿಹಿತವಾಗಿದೆ ಜಿಲ್ಲಾಧಿಕಾರಿಗಳಾದ ಶ್ರೀ ಲಕ್ಷ್ಮೀಕಾಂತ ರೆಡ್ಡಿ ಅವರು ಮೈಸೂರು ಪೊಲೀಸ್ ಆಯುಕ್ತರಾದಂತಹ ಶ್ರೀಮತಿ ಸೀಮಾ ಲಾಟ್ಕರ್ ಅವರು ಎಲ್ಲರೂ ಕೂಡ ಜೊತೆಯಾಗಿದ್ದಾರೆ ಮಾನ್ಯ ಸಂಸದರಾದ ಯದುವೀರ್ ಒಡೆಯರ್ ಅವರು ಜೊತೆಯಾಗಿದ್ದಾರೆ ಮಂತ್ರಿಗಳೇ ಬೆಟ್ಟದರಸಿಗೆ ತಾಯಿ ಚಾಮುಂಡೇಶ್ವರಿಗೆ ಪುಷ್ಪಾರ್ಚನೆಯಾಗುವಂತಹ ಕ್ಷಣಕ್ಕೆ ನಾವೆಲ್ಲರೂ ಸಾಕ್ಷಿಯಾಗಿದ್ದೇವೆ ಪುಷ್ಪಾರ್ಚನೆಯಾಗಿದೆ ಇದೀಗ ಪುಷ್ಪಾರ್ಚನೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ನಾಡಿನ ಒಳಿತಿಗಾಗಿ ಸತ್ಪ್ರಾರ್ಥನೆಯ ಸಲ್ಲಿಸಿ ಪುಷ್ಪಾರ್ಚನೆ ನೆರವೇರಿಸಿದ್ದಾರೆ ರಾಷ್ಟ್ರಗೀತೆ ಮೊಳಗಲಿದೆ ಐ ಕೈಂಡ್ಲಿ ರಿಕ್ವೆಸ್ಟ್ ಎವ್ರಿ ಒನ್ ರೈಸ್ ಫಾರ್ ದ ನ್ಯಾಷನಲ್ ಆಂಥಮ್ ಪ್ಲೀಸ್ ರೈಸ್ ಫಾರ್ ದ ನ್ಯಾಷನಲ್ ಆಂಥಮ್ ತಾಯಿ ಚಾಮುಂಡೇಶ್ವರಿಗೆ ಇದೀಗ ಮೆರವಣಿಗೆಯನ್ನ ಕೊಂಡೊಯ್ಯಲು ಪ್ರಥಮ ದಂಡ ನಾಯಕರಾಗಿರುವಂತಹ ಸುರೇಶ್ ಅವರು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೋರಿಕೆ ಸಲ್ಲಿಸಲಿದ್ದಾರೆ ಮಾನ್ಯರೇ ದಸರಾ ಮೆರವಣಿಗೆಯಲ್ಲಿ ಅಂಬಾರಿಯನ್ನ ಕೊಂಡೊಯ್ಯಲು ತಮ್ಮ ಅನುಮತಿ ಕೋರುತ್ತೇನೆ ಬಂಧುಗಳೇ ಇದೀಗ ಸನ್ಮಾನ್ಯ ಮುಖ್ಯಮಂತ್ರಿಗಳಿಂದ ಅನುಮತಿಯನ್ನ ಪಡೆದಂತಹ ಕಮಾಂಡರ್ ಎ ಸಿ ಪಿ ಮೌಂಟೆಡ್ ಸುರೇಶ್ ಇದೀಗ ಮೆರವಣಿಗೆಯನ್ನು ಮುಂದುವರಿಸ್ತಾ ಇದ್ದಾರೆ ಸೆಕೆಂಡ್ ಇನ್ ಕಮಾಂಡ್ ಎಸ್ ಟಿ ಮೌಂಟೆಡ್ ಅವರ ಜೊತೆ ಆಗ್ತಾ ಇದ್ದಾರೆ ರೈಟ್ ಇನ್ ಫೈಲ್ ರೈಟ್ ಪ್ಲೀಸ್ ಬಾಯ್ ದೈವ್ ವೇಟ್ ಅಶ್ವದಳ ಮುಂದೆ ಸಾಗುತ್ತಿದೆ ಪೊಲೀಸ್ ಬ್ಯಾಂಡ್ ಕೂಡ ಮುಂದೆ ಸಾಗುತ್ತಿದೆ ಸ್ಟೇಟ್ ಇಂಗ್ಲಿಷ್ ಬ್ಯಾಂಡ್ ಅವರ ಹಿಂಭಾಗದಲ್ಲಿ ಚಲಿಸುತ್ತಿದೆ ಪುಷ್ಪಾರ್ಚನೆಯನ್ನ ನೆರವೇರಿಸಿ ನಾಡಿನ ಜನರಿಗೆ ಒಳಿತಾಗಲಿ ಎನ್ನುವ ಸತ್ ಪ್ರಾರ್ಥನೆಯನ್ನ ಸಲ್ಲಿಸಿದಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಸನ್ಮಾನ್ಯ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಿಗೆ ವಂದನೆಗಳು ಪುಷ್ಪಾರ್ಚನೆಯನ್ನ ಮಾಡಿದಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರಿಗೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರಿಗೆ ಮಾನ್ಯ ಸಚಿವರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರಿಗೆ ಶಿವರಾಜ್ ಎಸ್ ತಂಗಡಿಗೆ ಅವರಿಗೆ ಮಾನ್ಯ ಸಂಸದರಾದಂಥ ಯದುವೀರ ಒಡೆಯರ್ ಅವರಿಗೆ ಅನಂತ ವಂದನೆಗಳು ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲರ ಕೈ ಬೀಸಿ ಶುಭಾಶಯವನ್ನು ತಿಳಿಸ್ತಾ ಇದ್ದಾರೆ ಹಾಗೆ ಮೈಸೂರು ಜಿಲ್ಲಾಧಿಕಾರಿಗಳಾದ ಲಕ್ಷ್ಮೀಕಾಂತ ರೆಡ್ಡಿಯವರಿಗೆ ಮೈಸೂರಿನ ಪ್ರಥಮ ಪೊಲೀಸ್ ಆಯುಕ್ತರ ಪ್ರಥಮ ಮಹಿಳಾ ಪೊಲೀಸ್ ಆಯುಕ್ತರಾಗಿರುವಂಥ ಸೀಮಾ ಲಾಟ್ಕರ್ ಅವರಿಗೆ ವಿಶೇಷವಾದಂಥ ವಂದನೆಗಳು